ಕ್ಲೇ ಕೊಟ್ನಲ್ಲ, ಕೊಡು ಕೊಡು.
ನನ್ನ ಡ್ಯಾಡಿ ಕೊಟ್ಟಿದ್ದು.
ನಿನ್ ಡ್ಯಾಡೀಸ್ ಕೊಟ್ರೆ ನಾನು ಹೇಳಿದ್ದಕ್ಕೆ ಇಸ್ಕೊಟ್ಟಿದ್ದು. ಕೊಡು ಕೊಡು ಕೊಡು, ಕ್ಲೇ ಕೊಡು.
ಅಪ್ಪ ಅಪ್ಪ, ಈ ಮಮ್ಮಿ ನಿಮ್ಗೆ ಕೊಟ್ಟದ್ದು ಇಸ್ಕೊಂತಿದ್ದಾರೆ.
ಅಪ್ಪು, ಅದು ನಂದು ತಾನೇ ಅಪ್ಪು ಕ್ಲೇ?
ಹೌದು.
ಹಾಂ, ಕೊಡಕ್ಕೆ ಹೇಳಿ ಅಪ್ಪು.
ನೀವೇನು ಆಟ ಆಡಕ್ ಚಿಕ್ಕ ಮಗುನ?
ಹ್ಞೂ, ಇಲ್ಲ, ದೊಡ್ಡ ಮಗು, ಕೊಡು.
ಅದ್ರ ಮೇಲೆ ಬರ್ದಿದ್ದಾರೆ, ದೊಡ್ಡ ಮಗು ಮಾತ್ರ ಆಟ ಆಡ್ಬೇಕು ಅಂತ.
ಕೊಡಕ್ಕೆ ಹೇಳಿ ಅಪ್ಪು. ಏನು ಹುಡುಕ್ತಿದ್ಯಾ?
ದೊಡ್ಡೋರು ಆಟ ಆಡ್ಬೇಕಾ ಅಂತ ಬರ್ತಿದ್ದಾರೆ ಅಂತ.
ಸ್ಪೆಲ್ಲಿಂಗ್ ಹೇಳಪ್ಪ ನೋಡೋಣ.
ಅಲ್ಲೇ ಬರ್ದಿದ್ದಾರಲ್ಲ, ಕೊಡು.
ಇಲ್ಲ.
ಕೊಡು.
ಮತ್ತೆ?
ಕೊಡು ಶಿಯಾ, ಶಿಯಾ ಕೊಡು.
ಇಲ್ಲ.
ಕೊಡು ಶಿಯಾ.
ಇಲ್ಲ.
ಅಪ್ಪು, ಕೊಡ ಕೇಳಿ ಅಪ್ಪು. ಅಪ್ಪು.
ಚಿಕ್ಕ ಮಗು ಆಟ ಆಡ್ಬೇಕು ಅಂತ ಬರ್ತಿದ್ದಾರೆ.
ಅಪ್ಪು, ಯುದ್ಧ ಮಾಡ್ಬಿಡ್ತೀನಿ ನಾನು. ಕೊಡ ಕೇಳಿ ಅಲ್ಲಿ, ಕೊಡ ಕೇಳಿ ಅಪ್ಪು. ಅಪ್ಪು, ನಿಮಗೆ ನಾನು ನಿಮಗೆ
ಶ್ರೇಯಾ, ಕೊಡು ಶ್ರೇಯಾ.
ಶೇರ್ ಮಾಡ್ಕೊಡ್ಲಾ?
ಶೇರ್ ಅಲ್ಲ, ನಂಗೆ ಫುಲ್ ಬೇಕಟ್ಟ.
ಹಾ, ಒಂದೇ ಒಂದು ಕೊಡ್ತೀನಿ ಅಷ್ಟೇ.
ಇಲ್ಲ, ನಂಗೆ ನಿಂದು ಇದು ಬೇಕು.
ಓಯ್ ಶ್ರೇಯಾ.
ನಂಗೆ ಯೆಲ್ಲೋ ಕಲರ್.
ಶ್ರೇಯಾ, ಇಲ್ಲಿ ಕೇಳಿ ಮೂನು.
ನಿಮ್ ಮತ್ತೆ ಪಿಂಕ್ ಇದೆಯಲ್ಲ, ತಗೊಳ್ಳಿ.
ಅಪ್ಪು, ನಂಗೆ ಯೆಲ್ಲೋ ಕಲರ್ ಬೇಕು.
ಶ್ರೇಯಾ, ಇಲ್ಲಿ ಕೇಳಿ. ಶ್ರೇಯಾ, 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 ಮಮ್ಮಿಗೇನೋ ಬುದ್ಧಿ ಇಲ್ಲಪ್ಪ, ನಿಮಗೆ ಬುದ್ಧಿ ಇಲ್ವಾ ಹೇಳು.
ಅಪ್ಪು, ಕೊಡ ಕೇಳಿ ಎಲ್ಲೋ.
ಶೇರ್ ಮಾಡ್ಕೊಳ್ರಿ.
ನಂಗೆ ಯೆಲ್ಲೋ ಕಲರ್.
ಕಿತ್ತಾಡಿದ್ರೆ ಒದೆ ಬೀಳುತ್ತೆ, ಇಬ್ರಿಗೂ ಬೀಳುತ್ತೆ.
ಆಯ್ತು.
ಹಾ.
ಶೇರ್ ಮಾಡ್ಕೊಳ್ಳ?
ಇಬ್ರು ಶೇರ್ ಮಾಡ್ಕೊಳ್ರಿ.
ನಿನ್ ತೋರ್ಸು, ಅದ್ ಕೊಡು ನಂಗೆ. ನಂಗೆ ಅದ್ ಕೊಡು, ನಂಗೆ ಅದ್ ಕೊಡು, ನಂಗೆ ಅದ್ ಕೊಡು, ನಂಗೆ ಅದ್ ಕೊಡು. ಇಲ್ಲ, ನಂಗೆ ಅದ್ ಕೊಡು. ನಂಗೆ ಇದು ಬೇಡ, ನಂಗೆ ಅದ್ ಕೊಡು.
ಒಂದೇ ಮಾಡಿ ನೋಡೋಣ ಯಾರಿಂದ ದಪ್ಪ ಇದೆ ಅಂತ.
ಇಲ್ಲ, ನಂಗೆ ನಂದು ಕೊಡೋದು ಅದ್ ಕೊಡು, ನಂಗೆ ಗೊತ್ತಿಲ್ಲ ಶ್ರೇಯಾ.
ಒಂದೇ ಮಾಡಮ್ಮ.
ನೋಡು, ನಂದು ಎಷ್ಟು ಚಿಕ್ಕದು, ಇದು ಕೊಡು ನಂಗೆ.
ಹಾ. ನನಗೆ ಶೇರೇ ಮಾಡ್ಕೊಳಲ್ಲ.
ನಂಗೆ ಒಂದು ಕೊಡು, ಒಂದು ಕೊಡು, ಒಂದು ಒಂದು ಸ್ವಲ್ಪ ಕೊಡು.
ಇಲ್ಲ. ಇಲ್ಲ.
ಡ್ಯಾಡಿ ಹೇಳಿಲ್ವಾ? ಕೊಡು. ಡ್ಯಾಡಿ ಹೇಳಿಲ್ವಾ ಶೇರ್ ಮಾಡ್ಕೊಳ್ಳಿ ಅಂತ? ಇಷ್ಟು ನೀನೇ ಇಟ್ಕೊ, ನಂಗೆ ಅದು ಕೊಡು. ಕೊಡು. ಕೊಡು.
ಅಪ್ಪ, ಈ ಮಮ್ಮಿ.
ದೋಣೆ ಕೊಡ್ತಿದ್ದಾರೆ.
ರಕ್ಷಿ.
ಅಪ್ಪ, ನಂಗೆ ಶೇರ್ ಮಾಡಿದ್ ನೀವು ನೋಡ್ಬೇಕಿತ್ತಪ್ಪು. ಕೊಡಕ್ಕೆ ಹೇಳಿ ಸುಮ್ಮನೆ.
ನಾನು ಎಷ್ಟು ಕೊಡ್ತಿದ್ದೆ?
ಎಷ್ಟು ಕೊಡ್ತಿದ್ದೆ? ಕೊಡು.
ಒದ್ದೆ ಬೀಳುತ್ತೆ ಇವಾಗ ಇಬ್ರಿಗೂ.
ಅಪ್ಪ, ನಾನು ಅವಾಗ್ಲೇ ಎಷ್ಟು ಕೊಡ್ತಿದ್ದೆ?
ತಡಿ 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 ರಕ್ಷಿ, ತಡಿ. ನೀನ್ ಎರಡು ಸಮ ಮಾಡು, ನಿನಗೊಂದು ಮಮ್ಮಿಗೊಂದು ಅಂತೇಳಿ. ಅದ್ರೊಳಗೆ ಯಾವ್ದು ಬೇಕು ಮಮ್ಮಿನೇ ಎತ್ಕೊಂತಾರೆ. ಸಮವಾಗಿ ಮಾಡಬೇಕು. ನೀನೇ ತಾನೇ ಸಮ ಮಾಡಿದ್ದು. ಕೊಡು ಕೊಡು ಇಲ್ಲಿ ರಕ್ಷಿ, ಕೊಡಿ ಕೊಡಿ. ಒಂದು ನಿಮಿಷ ತಡಿ, ನಾನು ಸಮ ಮಾಡ್ಕೊಡ್ತೀನಿ ಇಬ್ರಿಗೂ, ಕೊಡು.
ನಾನು ಕೊಡಲ್ಲ.
ಶ್ರೇಯಾ, ಹೊಸದು ಓಪನ್ ಮಾಡ್ಕೊಡ್ತೀನಿ, ಇದು ಮಮ್ಮಿಗೆ ಕೊಡು. ಹೊಸದು ಓಪನ್ ಮಾಡ್ಕೊಡ್ತೀನಿ. ಹಾಂ, ತಗೊಳಪ್ಪ.
ನಂಗೆ ಇದ್ ಬೇಡ, ನಂಗೆ ಅದ್ ಬೇಕು.
ಸರಿ, ಯಾವ್ದು ಬೇಕೋ ಕೊಡು ಶ್ರೇಯಾ.
ನೀನೇ ತಗೋ.
ತಗೋ, ನಿಂಗೆ ಯಾವ್ದು ಬೇಕೋ ತಗೋ ರಕ್ಷಿ.
ಅಪ್ಪ, ನೀನೇ ತಗೋ ಅಂದು.
ಏ, ನೀನೇ ಅನ್ಬಾರ್ದಮ್ಮು, ನೀವೇ ಅನ್ಬೇಕು.
ಅಪ್ಪ, ನಂಗೆ ಇದು ಓಪನ್ ಮಾಡ್ಕೊಡ್ತೀನಿ.
ಹಾಂ, ಓಪನ್ ಮಾಡ್ಕೊಡ್ತೀನಿ.
ಅಪ್ಪ, ನಂಗೊಂದದು.
ಅಳ್ಬಾರ್ದು. ನಾನು ಏನು ಹೇಳಿದ್ರು ಅಳ್ಬಾರ್ದು ಮತ್ತೆ, ಆಯ್ತಾ?
ಅಪ್ಪ, ನಂಗೆ
ಅಪ್ಪ, ಬೇಗ ಕೊಡ್ತಿ. ಅಪ್ಪ, ಬೇಗ.
ರಕ್ಷಿ, ಒದ್ದು ಬಿಡ್ತೀನಿ.
ಇದ್ ಕೊಡ್ತೀನಿ, ಅದ್ ಕೊಡು.
ಕೊಡು ಕೊಡು ಶ್ರೇಯಾ, ಕೊಡು ಕೊಡು.
ನೀವೇನು ಕೊಡಲ್ಲ.
ಇದು ಟೂ ಇದೆ, ಇಸ್ಕೋ.
ಇದ್ ಕೊಡ್ತೀನಿ, ಅದ್ ಕೊಡು.
ಇಸ್ಕೋ ಶ್ರೇಯಾ.
ಇದ್ ಕೊಡ್ತೀನಿ, ಅದ್ ಕೊಡು. ಇದ್ ಕೊಡ್ತೀನಿ, ಅದ್ ಕೊಡು. ಹಾ.
ಬೇಡ.
ಶ್ರೇಯಾ.
ಇದ್ ಕೊಡ್ತೀನಿ, ಅದ್ ಕೊಡು.
ಬೇಡ.
ಇದ್ ಕೊಡ್ತೀನಿ, ಅದ್ ಕೊಡು.
ಬೇಡ.
ಅಪ್ಪ, ನಂಗೆ ಕೊಡಿ ಅಪ್ಪು ಪಿಂಕ್. ಅವಳಿಗೆ ಗ್ರೀನ್ ಕೊಟ್ರಿ ಅಲ್ವಾ?
ಒಂದು ಕೊಟ್ಟೆ ತಾನೇ, ಇನ್ನೊಂದು ಇವ್ರಿಗೆ.
ಹಾ, ಅವಳಿಗೆ ಗ್ರೀನ್ ಕೊಡು.
ನೀನು ಅದು ತಗೋ, ಇಟ್ಕೊಡ್ತೀನಿ.
ಹಾಂ, ಓಕೆ, ಇಬ್ರು ಶೇರ್ ಮಾಡ್ಕೊಳ್ಳೋಣ. ನೀನು ಸ್ವಲ್ಪ ಗ್ರೀನ್ ಕೊಡು, ನಾನು ಸ್ವಲ್ಪ ಪಿಂಕ್ ಕೊಡ್ತೀನಿ, ಓಕೆನಾ? ಹಾಂ, ಕೊಡು, ಸ್ವಲ್ಪ ಗ್ರೀನ್ ಕೊಡು. ಇಬ್ರು ಜಗಳಾಡ್ಕೊಳ್ಳೋದು ಬೇಡ, ಆಯ್ತಾ? ಹಾಂ.
ನಾನು ಎಷ್ಟು ಕೊಡ್ತೇನೆ ಅಷ್ಟೇ ಕೊಡಿ ನನಗೆ.
ಹಾಂ. ಹಾಂ, ನೋಡು, ಸಮ ಸಮ ಇದೆ. ಇದು ಕಮ್ಮಿ ಇದೆ, ಸ್ವಲ್ಪ ಕೊಡು.
ಇಲ್ಲ.
ಸ್ವಲ್ಪ ಕೊಡು, ಇದು ಕಮ್ಮಿ ಇದೆ. ಇದು ಕಮ್ಮಿ ಇದೆ, ಸ್ವಲ್ಪ ಗ್ರೀನ್ ಕೊಡು. ರೀ, ಎಲ್ಲನೂ ನನಗೆ.
ಎಲ್ಲ ನನಗೆ, ಎಲ್ಲ ನನಗೆ.
ಓಕೆ, ಯಾರಿಷ್ಟ ಹೇಳು? ಯಾರಿಷ್ಟ? ಬಾಯ್ ಬಿಟ್ಟು ಹೇಳಿ, ಯಾರು ಅಂತ. ಅಮ್ಮನಾ? ನಿಜ?
ನಿಜ.
ಡ್ಯಾಡಿ ಯಾಕೆ ಇಷ್ಟ ಇಲ್ಲ? ಅಪ್ಪು, ನೀವು ಇಷ್ಟ ಇಲ್ಲ ಅಂತೆ ಅಪ್ಪು.
ಹಂಗಾರೆ ಅಮ್ಮಗೋಸ್ಕರ ಕೊಡಲ್ವಾ ಕೇಳು.
ಅಮ್ಮಂಗೋಸ್ಕರ ಕ್ಲೇ ಕೊಡಲ್ವಾ ಶಿಯಾ? ಎಲ್ಲದು ನೀನೇ ಇಟ್ಕೊಂಡು ನಂಗೆ ನೀ ಆಟಾಡೋಕ್ಕೆ. ಸುಮ್ಮನೆ ನೀನೇನು ಗೋಳೈಕೊಂಡೆ, ಆಯ್ತಾ? ಹಾಂ, ಕೊಡಬೇಕು ಕಂದ, ಎಲ್ಲ ಶೇರ್ ಮಾಡ್ಕೋಬೇಕಾಯ್ತಾ?
ಎಲ್ಲರೂ ನನ್ನ ಹತ್ರ ಜಾಸ್ತಿ ಕೇಳ್ತಾರೆ ಸ್ಕೂಲಲ್ಲಿ.
ಸ್ಕೂಲಲ್ಲಿ ಒಂದೇ ಸಲ ನೀನು ಕ್ಲೇ ತಗೊಂಡೋಗಿರೋದು. ಇರಲಿ ಬಿಡು, ಆಯ್ತಾ? ಬಾಯ್.
ಬಾಯ್.